ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 103. ಡ್ಯಾಡ್, ನನಗೆ ದಿನ ವಾರದಲ್ಲಿ ಮುಗಿಸೋ ಹನಿಮೂನ್ ಬಗ್ಗೆ ಆಸಕ್ತಿ ಇಲ್ಲ. ಜೀವನ ಪೂರ್ತಿ ನಮ್ಮದು ಹನಿಮೂನ್ ಆಗಿರಬೇಕು ಎಂದು ವೇದಾಂತ್ ಹೇಳಿದಾಗ ಸನ್ನಿಧಿ ಹನಿಮೂನ್ಗೆ ಹೋಗುವ ಆಸೆ ವ್ಯಕ್ತಪಡಿಸುತ್ತಾ, ನನಗೆ ಮನೆಯಲ್ಲಿ ಕೂತು ತುಂಬ ಬೇಜಾರಾಗ್ತಿದೆ. ನನಗೆ ಊರು ಸುತ್ತುವ ಆಸೆ, ಮುಂಬೈಗೆ ಹೋಗಬೇಕು, ಜುಹು ಬೀಚ್ಗೆ ಹೋಗಬೇಕು ಅಂತ ಆಸೆ ಮಾವ ಎಂದು ತನ್ನ ಆಸೆಯನ್ನು ವ್ಯಕ್ತಪಡಿಸಿದ್ದಳು ಸನ್ನಿಧಿ. ಪ್ಲೀಸ್ ವೇದಾಂತ್, ನನ್ನ ಅರ್ಥ ಮಾಡ್ಕೋ. ನನ್ನ ಮನಸ್ಸು ತಹಬದಿಗೆ ಬರೋವರೆಗೂ ದಯವಿಟ್ಟು ನೀನು ನನ್ನ ಜೊತೆ ಕೋಆಪರೇಟ್ ಮಾಡ್ತೀಯಾ? ಯಾಕೆಂದರೆ ನಿನ್ನಿಂದ ದೂರ ಹೋಗೋ ಶಕ್ತಿ ನನಗಿಲ್ಲ. ಒಂದು ವೇಳೆ ನಾನು ನಿನ್ನಿಂದ ದೂರ ಹೋದರೆ ಆಗ ಈ ದೇಹದಲ್ಲಿ ಜೀವ ಇರಲ್ಲ ಎಂದು ಅವನ ಭುಜಕ್ಕೆ ತಲೆ ಒರಗಿಸಿ ಬಿಕ್ಕಿದಳು ಸನ್ನಿಧಿ. ಭಾವೋದ್ವೇಗದಿಂದ ವೇದಾಂತ್ಗೂ ಗಂಟಲು ಕಟ್ಟಿದ ಹಾಗಾಯಿತು. ಸಾನು, ಇಲ್ನೋಡು ಎಂದಾಗ ಅವಳು ಕುಳಿತ ಭಂಗಿಯಲ್ಲಿ ತಲೆಯೆತ್ತಿ ಅವನತ್ತ ನೋಡಿದಳು. ಕಣ್ಣೀರಿನಿಂದ ಆವೃತವಾದ ಅವಳ ಮುಖ ನೋಡಿ ಅವನಿಗೆ ಖೇದವೆನಿಸಿತು. ಅವಳ ದನಿಯಲ್ಲಿದ್ದ ಬೇಡಿಕೆಗೆ ಅವನು ಕರಗಿ ಹೋಗಿದ್ದ. ಆಯ್ತು, ಇವತ್ತಿಂದ ನಾವಿಬ್ರು ಮೊದಲು ಹೇಗಿದ್ವೋ ಹಾಗೆ ಫ್ರೆಂಡ್ಸ್ ಥರಾನೇ ಇರೋಣ ಅವಳಿಗೆ ತನ್ನ ಸಮ್ಮತಿಯನ್ನು ಸೂಚಿಸಿದ್ದ. ಇವಳಿನ್ನೂ ತುಂಬ ಮುಗ್ಧೆ, ಹಸಿ ಮಣ್ಣಿನಂತೆ ಅವಳ ಮನಸ್ಸು. ತಾಳ್ಮೆಯಿಂದ ವರ್ತಿಸಿದರೆ ತಾನು ಅವಳನ್ನು ಒಲಿಸಿಕೊಳ್ಳಬಹುದು ಎಂದು ಯೋಚಿಸಿದ ವೇದಾಂತ್, ಇವನು ತುಂಬ ಒಳ್ಳೆಯವನು. ನನ್ನ ಮನಸ್ಸನ್ನು ಅದೆಷ್ಟು ಬೇಗ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನೆ. ಮಾತ್ರವಲ್ಲ, ಇವನಿಗೆ ತುಂಬ ತಾಳ್ಮೆ ಇದೆ. ಇದುವರೆಗೂ ತನಗೆ ಕಷ್ಟ ಬಂದಾಗಲೆಲ್ಲ ತನ್ನ ಎಲ್ಲ ಕಷ್ಟಗಳನ್ನು ಪರಿಹರಿಸಿಕೊಟ್ಟಿದ್ದಾನೆ. ಅದರಂತೆಯೇ ಈ ಕಷ್ಟವನ್ನು ಇವನು ಪರಿಹರಿಸಿಕೊಡಬಹುದು. ಆದರೆ ತನ್ನ ಸಮಸ್ಯೆ ಏನೆಂದು ಹೇಳಿಕೊಳ್ಳಲು ತನಗೆ ಗೊತ್ತಾಗುತ್ತಿಲ್ಲವಲ್ಲ ಅವಳು ಮನದಲ್ಲೇ ಯೋಚಿಸುತ್ತಿದ್ದಳು. ಅಂದಿನಿಂದ ಅವರಿಬ್ಬರು ಒಂದೇ ರೂಮ್ನಲ್ಲಿ ಮಲಗುತ್ತಿದ್ದರು. ಮತ್ತೆ ಅವಳನ್ನು ಕೆಣಕಿ ಪ್ರಶ್ನಿಸದೆ ತಾನು ನಿರ್ಲಿಪ್ತನಾಗಿ ನಡೆದುಕೊಳ್ಳುತ್ತಿದ್ದ ವೇದಾಂತ್. ಮರುದಿನ ಬೆಳಗ್ಗೆ ವೇದಾಂತ್ ಬೇಗನೆ ಎದ್ದು ಕೆಳಗಿಳಿದು ಬಂದಾಗ ಪೇಪರ್ ಓದುತ್ತಾ ಕುಳಿತಿದ್ದ ಅವನ ತಂದೆ ವಿಶ್ವನಾಥ್ ಅವರು ಆಶ್ಚರ್ಯದಿಂದ ಹುಬ್ಬೇರಿಸಿದರು. ಯಾಕೋ ಇಷ್ಟು ಬೇಗ ಎದ್ಬಿಟ್ಟೆ? ಇವತ್ತು ಆಫೀಸ್ಗೆ ಯಾರೋ ಕಸ್ಟಮರ್ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ ಡ್ಯಾಡಿ. ತಂದೆಗುತ್ತರಿಸಿದ್ದ. ಪತಿಗೆ ಕಾಫಿ ಕೊಡಲು ಬಂದ ಕುಸುಮಾ ಬೆರಗು ದನಿಯಲ್ಲಿ, ಇವತ್ತಿಂದಲೇ ಆಫೀಸ್ಗೆ ಹೊರಟಿದ್ದೀಯಾ ಎಂದು ಪ್ರಶ್ನಿಸಿದರು. ಅವನು ಹೌದೆಂದು ತಲೆ ಅಲುಗಿಸಿದ. ಇದೇನು ಚಂದಾನೋ ವೇದ್, ಇಷ್ಟು ದಿನ ಅವಳಿಗೆ ಕಾಲೇಜು, ಎಕ್ಸಾಮ್ ಅಂತ ಆಯಿತು. ಈಗ ಅದ್ಯಾವುದೂ ಇಲ್ಲ. ಮದುವೆ ಆದ ಹೊಸದು. 4 ದಿನ ರಜಾ ಹಾಕಿ ಎಲ್ಲಿಗಾದರೂ ಹೋಗಿ ಬರಬಾರ್ದಾ? 15 ದಿನ ಮೊದಲೇ ನಿಮ್ಮಪ್ಪ ನಿಮ್ಮನ್ನ ಹನಿಮೂನ್ಗೆ ಎಲ್ಲಿಗೆ ಕಳಿಸೋದು ಅಂತ ಪ್ಲಾನ್ ಮಾಡ್ತಾ ಇದ್ರು. ನೀವು ಏನೂ ಉತ್ತರಾನೇ ಹೇಳಿಲ್ಲ. ನಿಂಗೇನೋ ನಿನ್ನ ಕೆಲಸ, ದುಡ್ಡು ಸಂಪಾದನೆ ಮಾಡೋದು ಇಂಪಾರ್ಟೆಂಟ್ ಇರಬಹುದು. ಆದರೆ ಆ ಹುಡುಗಿಗೆ ಪಾಪ, ಅವಳು ಇದುವರೆಗೂ ಎಲ್ಲೂ ಹೋಗಿಲ್ಲವಂತೆ. ತಾಯಿಯ ಮಾತು ಕೇಳಿ ಅವನು ನಗುವ ಪ್ರಯತ್ನ ಮಾಡಿದ. ಇಲ್ಲಮ್ಮ, ಸದ್ಯಕ್ಕೆ ಎಲ್ಲೂ ಹೋಗುವ ಪರಿಸ್ಥಿತಿಯಲ್ಲಿಲ್ಲ. ನಮ್ಮ ಆಫೀಸ್ನಲ್ಲೂ ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಕೆಲಸದವರನ್ನ ನಂಬಿದ್ರೆ ಆಗಲ್ಲ. ನಾನೇ ಪ್ಲಾನ್ ಸ್ಕೆಚ್ ಹಾಕಿ ಕೊಡಬೇಕು.
ವೇದಾಂತ್ ಹೇಳಿದಾಗ. ಹಾಗಂತ ನೀನೀಗ ಹೊರಟ್ಬಿಟ್ರೆ ಪಾಪ ಸಾನುವಿನ ಗತಿ, ಅವಳು ತುಂಬಾ ನೊಂದ್ಕೋತಾಳೆ. ಕುಸುಮಾಗೆ ಸೊಸೆಯ ಬಗ್ಗೆ ಕನಿಕರವೆನಿಸಿ ಹೇಳಿದ್ದರು. ಅವಳಿಂದಲೇ ತಾನು ನಿರ್ಧಾರ ಬದಲಾಯಿಸಿ ಆಫೀಸ್ಗೆ ಹೋಗುತ್ತಿರುವುದು ಹಿಂದಿನ ದಿನದ ಕಹಿ ಘಟನೆಯನ್ನು ಮರೆಯಲು ಪ್ರಯತ್ನಿಸಿದ್ದ ವೇದಾಂತ್ ಮನದಲ್ಲೇ ಹೇಳಿಕೊಂಡ. ಅವಳು ಯಾವುದೋ ಮಾನಸಿಕ ತುಮುಲದಿಂದ ನರಳುತ್ತಿದ್ದಾಳೆ ಎನಿಸಿತ್ತು ಅವನಿಗೆ. ಮತ್ತೆ ಒಂದು ವಾರ ಕಳೆಯಿತು. ಆ ಭಾನುವಾರ ಕುಸುಮಾ ಅವರ ತವರು ಮನೆಯವರು ತಮ್ಮ ಮನೆಯಲ್ಲಿ ಪೂಜೆಯನ್ನಿಟ್ಟುಕೊಂಡಿದ್ದರು. ಹೊಸ ಮದುಮಕ್ಕಳಿಗೆ ವಿಶೇಷವಾದ ಆಹ್ವಾನವಿದ್ದುದರಿಂದ ಹೋಗಲೇಬೇಕಾಗಿತ್ತು. ಭಾನುವಾರವಾದರೂ ಫಂಕ್ಷನ್ಗೆ ಹೋಗಲಿರುವುದರಿಂದ ಸನ್ನಿಧಿ ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿದ್ದಳು. ಅಂದು ಬೆಳಿಗ್ಗೆ ವೇದಾಂತ್ ಜಾಗ್ ಮುಗಿಸಿಕೊಂಡು ಸ್ನಾನ ಮಾಡಿ ಒದ್ದೆ ಕೂದಲನ್ನು ಟವೆಲ್ನಿಂದ ಒರೆಸಿಕೊಳ್ಳುತ್ತಾ ಬಂದಾಗ ಹಬೆಯಾಡುತ್ತಿದ್ದ ಕಾಫಿಯ ಕಪ್ನೊಂದಿಗೆ ರೂಮ್ನೊಳಗೆ ಬಂದಿದ್ದಳು ಸನ್ನಿಧಿ. ಅವಳನ್ನು ನೋಡಿದ. "Good morning Vedant, this is for you" ಎಂದವಳು ನಸುನಗು ಬೀರಿ ಕಾಫಿಯ ಕಪ್ಪನ್ನು ಅವನ ಮುಂದೆ ಹಿಡಿದಾಗ. "ವೆರಿ ಗುಡ್ ಮಾರ್ನಿಂಗ್ ಡಿಯರ್" ಎನ್ನುತ್ತಾ ಅವಳತ್ತ ಕಣ್ಣು ಕಿರಿದು ಮಾಡಿ ನೋಡಿದ ವೇದಾಂತ್. "ಆಗ್ಲೇ ರೆಡಿನಾ?" ಅವಳನ್ನೇ ನೋಡುತ್ತಾ ಕೇಳಿದ್ದ. ಸೇಬು ಹಸಿರಿಗೆ ಅಚ್ಚ ಕೆಂಪು ಜರಿಯಂಚಿನ ಸೀರೆ, ಅದೇ ಮಾದರಿಯ ಸ್ಲೀವ್ಲೆಸ್ ಬ್ಲೌಸ್. ತಲೆಗೆ ಸ್ನಾನ ಮಾಡಿ ಅರ್ಧ ಒಣಗಿಸಿದ ಕೂದಲನ್ನು ಸಡಿಲವಾಗಿ ಜಡೆ ಹೆಣೆದುಕೊಂಡಿದ್ದಳು. ಯಾವುದೇ ಅಂಕೆಗೂ ಸಿಗದೆ ಹಣೆಯ ಮೇಲೆ ಹಾರಾಡುತ್ತಿದ್ದ ಮುಂಗುರುಳು, ಹಣೆಯಲ್ಲಿಯ ಬಿಂದಿ, ಬೈತಲೆಯಲ್ಲಿನ ಸಿಂಧೂರ, ಕಿವಿಗೆ ಹಾಕಿಕೊಂಡಿದ್ದ ವಜ್ರದ ಓಲೆ, ಅದಕ್ಕಿಂತ ಮಿಗಿಲಾಗಿ ಹೊಳೆಯುತ್ತಿದ್ದ ಅವಳ ಬಟ್ಟಲು ಕಂಗಳು. ವೇದಾಂತ್ ಅವಳನ್ನೇ ನೋಡಿದ. ನೋಡಿ ತಣಿಯದಾದ. ಅವಳ ಬಳ್ಳಿ ನಡುವನ್ನು ಹತ್ತಿರ ಎಳೆದುಕೊಂಡು ಆ ಚೆಲುವನ್ನು ಆಸ್ವಾದಿಸಬೇಕೆಂಬ ಬಯಕೆ ಭುಗಿಲೆದ್ದು ಕುಣಿಯಿತು. "Sanu, you look so nice" ಅವಳ ಮುಖದತ್ತ ಬಾಗಿ ಮೆಲ್ಲನೆ ಹೇಳಿದ. ಅವಳು ತಕ್ಷಣವೇ "You are late Vedant, aunty uncle ಎಲ್ರೂ ರೆಡಿಯಾದ್ರು, ನೀನೇ ಸೋಮಾರಿ, ಲೇಟಾಗಿ ಎದ್ದು ಸ್ನಾನ ಮುಗಿಸ್ಕೊಂಡು ಬಂದಿದ್ದೀಯ, ಇನ್ನೂ ರೆಡಿಯಾಗಿಲ್ಲ, ಬೇಗ ರೆಡಿಯಾಗು" ಎಂದಾಗ ಅವನು ತಲೆಯೆತ್ತಿ ಗಟ್ಟಿಯಾಗಿ ನಕ್ಕುಬಿಟ್ಟ. ಅವಳು ಹುಬ್ಬುಗಂಟಿಕ್ಕಿಕೊಂಡು ಅವನನ್ನೇ ನೋಡಿದಳು. "ಏನ್ರೀ ಅಮ್ಮಾವ್ರೇ, ಆರ್ಡರ್ ಮಾಡೋಕೆ ಶುರುಮಾಡ್ಬಿಟ್ರಲ್ಲ ಈಗ, ನೀನು ಪೂರ್ತಿ ಹೆಂಡ್ತಿಯ ಚಾರ್ಜ್ ತಗೊಂಡ್ಬಿಟ್ಟಿದೀಯೆ" ಅವಳನ್ನು ರೇಗಿಸಿದ. ಅವಳು ಕೆನ್ನೆಯುಬ್ಬಿಸಿದಳು. "ನಾನೇನೂ ಆರ್ಡರ್ ಮಾಡ್ತಾ ಇಲ್ಲ, ನಿಮ್ಮಮ್ಮ ಹೇಳಿದ್ದನ್ನ ಹೇಳಿದೀನಿ. ಮತ್ತೆ ನಂಗೆ ಯಾವಾಗ್ಲೂ ನಿನ್ಮೇಲೆ ಗೌರವವಿದೆ. ನಿನ್ನ ಪತ್ನಿಯಾಗಿ ನನ್ನ ಕರ್ತವ್ಯ ಮಾಡ್ತಾ ಇದ್ದೀನಿ" ಎಂದಾಗ ವೇದಾಂತ್ ಅವಳ ಗಲ್ಲ ಹಿಡಿದೆತ್ತಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ "ಸಾನು, ನೀನು ನಂಗೆ ಪ್ರೀತಿ ತೋರಿಸಿದ್ರೆ ಸಾಕು, ಬೇರೇನೂ ಬೇಡ" ಎಂದು ಕಣ್ಣು ಮಿಟುಕಿಸಿ ನಕ್ಕ. ಅವಳ ಕೆನ್ನೆ ತುಸು ರಂಗೇರಿದರೂ ಕಣ್ಣುಗಳಲ್ಲಿ ಪ್ರಕ್ಷುಬ್ಧತೆ ಕಾಣಿಸಿತು. ಅವಳು ಏನೂ ಮಾತಾಡದೆ ಕಾಫಿ ಕಪ್ ತಂದಿದ್ದ ಟ್ರೇಯೊಂದಿಗೆ ಹೊರಟುಹೋದಳು. ಎಲ್ಲರೂ ಹುಣಸೂರಿನಲ್ಲಿದ್ದ ಕುಸುಮಾ ಅವರ ತವರುಮನೆಗೆ ಹೊರಟಿದ್ದರು. ಅಲ್ಲಿ ಸತ್ಯನಾರಾಯಣ ಪೂಜೆ ಶಾಸ್ತ್ರೋಕ್ತವಾಗಿ ವಿಜೃಂಭಣೆಯಿಂದ ನಡೆಯಿತು. ಕುಸುಮಾ ಅವರು ಬಂದ ನೆಂಟರಿಗೆಲ್ಲ ಹೆಮ್ಮೆಯಿಂದ ತಮ್ಮ ಮಗ ಸೊಸೆಯನ್ನು ಪರಿಚಯ ಮಾಡಿಕೊಡುತ್ತಿದ್ದರು.
ಕುಸುಮಾ ಅವರ ತಂದೆಗೆ 90 ವರ್ಷ ದಾಟಿತ್ತು. ಅವರು ಮದುವೆಗಾಗಲಿ ರಿಸೆಪ್ಷನ್ಗಾಗಲಿ ಬಂದಿರಲಿಲ್ಲ. ವೇದಾಂತ್ ಮತ್ತು ಸನ್ನಿಧಿ ಇಬ್ಬರೂ ಅವರ ಆಶೀರ್ವಾದವನ್ನು ಪಡೆಯಲು ಬಂದಾಗ ನೀವಿಬ್ರೂ ಅನ್ಯೋನ್ಯವಾಗಿ 100 ವರ್ಷಗಳ ಕಾಲ ಸುಖವಾಗಿ ಬಾಳಿ. ಇಷ್ಟು ಮುದ್ದಾದ ಹುಡುಗಿಯನ್ನ ನೋಡಿದ್ಮೇಲೆ ಇಷ್ಟು ಬೇಗ ಸಾಯೋ ಮನಸ್ಸಿಲ್ಲ ನಂಗೆ. ಮುಂದಿನ್ವರ್ಷಕ್ಕೆ ಒಂದು ಮುದ್ದಾದ ಮಗು ನಿನ್ನ ಮಡಿಲು ತುಂಬಲಿ ಎಂದು ಆಶೀರ್ವದಿಸಿದಾಗ ಸನ್ನಿಧಿಯ ಮುಖ ಕೆಂಪೇರುವ ಬದಲು ಬಿಳಿಚಿಕೊಂಡಿದ್ದು ಕಾಣಿಸಿತು ವೇದಾಂತ್ಗೆ. ಅವಳನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ. ಕುಸುಮಾ ಅವರು ಕೂಡ ಮಗನಂತೆಯೇ ಅವಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರು. ಕುಸುಮಾ ಅವರಿಗೆ ಅಂದು ರಾತ್ರಿ ಸನ್ನಿಧಿ ಯಾಕಾಗೆ ಅತ್ತಳು ಎಂದು ಕೇಳಿ ತಿಳಿಯುವ ಕುತೂಹಲವಿತ್ತು. ಆದರೆ ಅವರಿಗೆ ಸಮಯ ಸಂದರ್ಭ ಸರಿಹೋಗಿರಲಿಲ್ಲ. ಅಂದವರು ಕೇಳಲು ಬಾಕಿ ಉಳಿಸಿದ್ದ ಪ್ರಶ್ನೆಯನ್ನು ಇಂದು ಮಗನ ಮುಂದೆ ಇಟ್ಟಿದ್ದರು. ಮನೆಗೆ ಬಂದಾದ ಬಳಿಕ ಸಮಯ ಸಾಧಿಸಿ ಮಗ ಒಬ್ಬನೇ ಇದ್ದಾಗ ವೇದ್, ಆವತ್ತು ಸಾನು ಯಾಕೆ ಅಳ್ತಾ ಇದ್ಲು? ನಿಮ್ಮಿಬ್ಬರ ಮಧ್ಯೆ ಏನಾದ್ರೂ ನಡೀತಾ? ಆವತ್ತಿನಿಂದ ನೋಡ್ತಾ ಇದ್ದೀನಿ. ಎಲ್ಲವೂ ಸರಿಯಿಲ್ಲ ಅನ್ನಿಸ್ತು ನಂಗೆ. ನಾನು ಅವಳತ್ರ ಮಾತಾಡ್ಬೇಕಾ ಎಂದು ಮಗನ ಬಳಿ ಕೇಳಿದ್ದರು. ಹಾಗೆ ಹೇಳಲು ಕಾರಣವಿತ್ತು. ಕುಸುಮಾ ಹೆಣ್ಣು ಹೆಂಗಸು. ಸಂಸಾರದ ಬಗ್ಗೆ ಅನುಭವ ಇರುವವರು. ಮಗ ಸೊಸೆ ಅನ್ಯೋನ್ಯವಾಗಿಲ್ಲವೆಂಬ ಅನುಮಾನ ಸಣ್ಣದಾಗಿ ಅವರ ಮನಸ್ಸು ಕಾಡುತ್ತಿತ್ತು. ಅದಕ್ಕೆ ಮುಖ್ಯವಾದ ಕಾರಣವೆಂದರೆ ಅವರಿಬ್ಬರೂ ಹನಿಮೂನ್ಗೆ ಹೋಗುವ ವಿಚಾರದಲ್ಲಿ ಇಂಟ್ರೆಸ್ಟೇ ತೋರಿಸುತ್ತಿರಲಿಲ್ಲ. ಅದು ಈಗಿನ ಕಾಲದ ಮಕ್ಕಳು ಮದುವೆಯಾದ ಹೊಸದರಲ್ಲಿ ತಾವಿಬ್ಬರೂ ಎಲ್ಲಾದರೂ ಸುತ್ತಬೇಕು, ಏಕಾಂತವಾಗಿರಬೇಕು ಎಂದು ಬಯಸುವುದು ಸಾಮಾನ್ಯ. ಆದರೆ ಅವರಿಬ್ಬರ ಮಧ್ಯೆ ಅಂತಹ ಆಸಕ್ತಿ ಇದ್ದಂತೆ ಕಾಣಲಿಲ್ಲ. ಮಾತ್ರವಲ್ಲ ಸಂಸಾರದ ಕೆಲವೊಂದು ಸೂಕ್ಷ್ಮ ವಿಚಾರಗಳು ಅವರ ಅನುಭವಸ್ಥ ದೃಷ್ಟಿಗೆ ಬಹುಬೇಗನೆ ಗೋಚರವಾಗಿತ್ತು. ಅಮ್ಮ, ಅವಳಿನ್ನೂ ಮಗು ಥರ. ನಾನು ಏನೋ ರೇಗಿಸ್ಬಿಟ್ಟೆ. ಕೋಪ ಮಾಡ್ಕೊಂಡು ಬಂದ್ಬಿಟ್ಲು. ನೀನ್ಯಾಕೆ ಹಾಗೆ ಕೇಳ್ತೀಯಾ? ಯಾವ ಗಂಡ ಹೆಂಡ್ತಿಯೂ ಜಗಳ ಆಡಲ್ವಾ ಎಂದು ಮರು ಪ್ರಶ್ನೆ ಹಾಕಿ ಅವರ ಬಾಯಿಯನ್ನು ಮುಚ್ಚಿಸಿದ್ದ ವೇದಾಂತ್. ವಿಶ್ವನಾಥ್ ಅವರು ಸಂಸಾರದ ವಿಷಯದಲ್ಲಿ ಹೆಚ್ಚು ತಲೆ ಹಾಕುತ್ತಿರಲಿಲ್ಲ. ಆದರೆ ಅಂದು ರಾತ್ರಿ ಊಟಕ್ಕೆ ಕುಳಿತಾಗ ವಿಷಯ ಪ್ರಸ್ತಾಪ ಮಾಡಿದ್ದರು. ವೇದ್, ಫಂಕ್ಷನ್ ಮುಗಿದು ಒಂದು ವಾರ ಕಳೀತು. ನೀವಿಬ್ರೂ ಸೇರ್ಕೊಂಡು ಹನಿಮೂನ್ಗೆ ಎಲ್ಲಿಗೆ ಹೋಗೋದು ಅಂತ ಇನ್ನೂ ಪ್ಲಾನ್ ಮಾಡ್ಕೊಂಡಿಲ್ವಾ? ಯಾಕೆ? ನೀವಿಬ್ರೂ ಜಾಗ ಸೆಲೆಕ್ಟ್ ಮಾಡಿಲ್ಲ ಅಂದ್ರೆ ನಾನು ಹೇಳಿದ ಜಾಗಕ್ಕೆ ಇಬ್ರೂ ಹೋಗ್ಬೇಕಾಗುತ್ತಷ್ಟೇ. ನೀವು ಪನಿಷ್ಮೆಂಟ್ ಅಂದ್ಕೊಂಡ್ರೂ ಪರ್ವಾಗಿಲ್ಲ. ನಾನಂತೂ ಕಳಿಸುವವನೇ ಎಂದು ನಗುತ್ತಾ ಹೇಳಿದಾಗ ವೇದಾಂತ್ ಸನ್ನಿಧಿಯ ಮುಖ ನೋಡಿದ. ಬಳಿಕ ತಂದೆಯ ಬಳಿ ಹೇಳಿದ, ಡ್ಯಾಡ್, ನಂಗೆ ದಿನ, ವಾರದಲ್ಲಿ ಮುಗಿಸೋ ಹನಿಮೂನ್ ಬಗ್ಗೆ ಆಸಕ್ತಿ ಇಲ್ಲ. ಜೀವಮಾನ ಪೂರ್ತಿ ನಮ್ದು ಹನಿಮೂನ್ ಆಗಿರ್ಬೇಕು ಅಂತ ನನ್ ಭಾವನೆ ಎಂದವನು ಸನ್ನಿಧಿಯತ್ತ ನೋಡಿ ಕಣ್ಣು ಹೊಡೆದು ನಕ್ಕ. ಅವಳ ಮುಖ ತುಸು ಕೆಂಪೇರಿದ್ದು ಕಾಣಿಸಿತು. ಓ ಹಾಗೋ ಸಮಾಚಾರ. ಹಾಗಾದ್ರೆ ನಾನು ನಿಮ್ಮಿಬ್ಬರ ಬಳಿ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕಾಗಿತ್ತು. ಅದ್ಯಾರೋ ಪ್ರೇಮ್ಜಿತ್ ಅಂತ ಫಿಲ್ಮ್ ಡೈರೆಕ್ಟರಂತೆ. ಅವರು ಅವರ ಅಸಿಸ್ಟೆಂಟ್ ಬಲದೇವ್ ನಮ್ಮ ಸಾನೂನ ಹಾಕ್ಕೊಂಡು ಒಂದು ಫಿಲಂ ಮಾಡ್ಬೇಕು ಅಂತ ಇದ್ದಾರಂತೆ. ಆ ಬಲದೇವ್ ಸಾನೂನ ನೋಡಿದಾನೆ. ನಾಲ್ಕು ಸಲ ಆಯ್ತು ನನ್ನ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ತಾ ಇರೋದು. ಒಂದ್ಸಲ ಆ ಬಗ್ಗೆ ಮಾತಾಡೋಣ ಅಂತ ನನ್ನ ತಲೆ ತಿಂತಾ ಇದಾನೆ. ನೀವು ಹನಿಮೂನ್ಗೆ ಹೋಗಲ್ಲ ಅಂದ್ರೆ ಅವರನ್ನ ಬರೋಕೆ ಹೇಳ್ಲಾ? ಬಲದೇವ್ನ ವಿಚಾರವನ್ನು ಅಂದೇ ತನ್ನ ತಲೆಯಿಂದಲೇ ಬಿಟ್ಟುಬಿಟ್ಟಿದ್ದಳು ಸನ್ನಿಧಿ. ಈಗ ಅವಳಿಗೆ ತುಂಬಾ ಆತಂಕವಾಯಿತು. ಆತಂಕದಿಂದಲೇ ವೇದಾಂತ್ನ ಮುಖ ನೋಡಿದಾಗ ಅವರೊಂದ್ಸಲ ಹೋಟೆಲಲ್ಲಿ ಸಿಕ್ಕಿ ಸಾನು ಹತ್ತಿರ ಮಾತಾಡಿದ್ರು ಡ್ಯಾಡ್.
ಅವಳಿಗೆ ಹೀರೋಯಿನ್ ಆಗೋಕೆ ಇಂಟ್ರೆಸ್ಟ್ ಇಲ್ವಂತೆ. ಮಗನ ಮಾತನ್ನು ಒಪ್ಪಲಿಲ್ಲ ವಿಶ್ವನಾಥ್. ಇಂಟ್ರೆಸ್ಟ್ ಇಲ್ಲದೆ ಇದ್ರೆ ಬೇಡ ಬಿಡು. ಆದ್ರೆ ಒಮ್ಮೆ ಮೀಟ್ ಮಾಡಿ ಮಾತಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಅವರಿಗೆ ಒಳ್ಳೆಯ ಹೆಸರಿದೆಯಂತೆ. ಮುಂದೊಂದಿನ ನಮ್ಮ ಸಾನು ದೊಡ್ಡ ಸಿನಿಮಾ ನಟಿ ಆದ್ರೆ ಯಾರಿಗ್ಗೊತ್ತು ಯಾರ ಹಣೆ ಬರಹದಲ್ಲಿ ಏನು ಬರೆದಿದೆ ಅಂತ. ಬಂದಿರುವ ಸುವರ್ಣಾವಕಾಶವನ್ನು ಎಡಗಾಲಿನಿಂದ ಒದೆಯುವುದು ತಪ್ಪು ಮಾತ್ರವಲ್ಲ. ಹಾಗೆ ಮಾಡೋದು ದೊಡ್ಡ ಮೂರ್ಖತನ ಅನ್ನೋದು ನನ್ನ ಅಭಿಪ್ರಾಯ. ಅವಳಿನ್ನೂ ತುಂಬಾ ಚಿಕ್ಕವಳು. ನಿರ್ಧಾರ ತೆಗೆದುಕೊಳ್ಳುವಂತಹ ವಯಸ್ಸಾಗಿಲ್ಲ ಅವಳಿಗೆ. ಅವರ ಜೊತೆ ಮಾತಾಡೋಕೆ ನಾವು ಇರ್ತೀವಲ್ಲ. ನಾಳೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವುದೇ ನಿರ್ಧಾರ ತಗೊಳ್ಳೋ ಮೊದಲು ಅವರ ಜೊತೆ ಒಮ್ಮೆ ಮಾತಾಡೋಣ. ನಿಂಗೀಗ ರಜಾ ಅಲ್ವೇನಮ್ಮ? ಯಾವಾಗ ಅವರನ್ನ ಬರೋಕೆ ಹೇಳ್ಲಿ? ನೇರವಾಗಿ ಸೊಸೆಯನ್ನು ಪ್ರಶ್ನಿಸಿದರು ವಿಶ್ವನಾಥ್. ಅವಳಿಗೆ ಒಂದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಮಾವ, ನಂಗಿಷ್ಟ ಇಲ್ಲ. ಅವರನ್ನ ಕರೆಯೋದು ಬೇಡ ಎಂದು ಮಾವನ ಮುಖ ನೋಡಿದಳು. ಅವರು ತಲೆಬಾಗಿಸಿ ಚಪಾತಿ ತಿನ್ನುತ್ತಿದ್ದುದರಿಂದ ಅವರ ಮನದ ಭಾವನೆಗಳನ್ನು ಅರಿಯಲು ಸಾಧ್ಯವಾಗಲಿಲ್ಲ ಸನ್ನಿಧಿಗೆ. ಇಂದು ತನ್ನ ಮನದ ಭಾವನೆಯನ್ನು ಅವರ ಮುಂದೆ ವ್ಯಕ್ತಪಡಿಸಿದವಳು. ಅವರ ಬಳಿ ಸನ್ನಿಧಿ ಇನ್ನೇನೋ ಹೇಳಬೇಕಾಗಿತ್ತು. ಮತ್ತೆ ಅದು ಮಾವ, ನೀವು ತಪ್ಪು ತಿಳ್ಕೊಳ್ಳೋಲ್ಲ ಅಂದ್ರೆ ಒಂದ್ಮಾತು ಎಂದು ತನ್ನ ಮಾತನ್ನು ಅರ್ಧದಲ್ಲಿ ನಿಲ್ಲಿಸಿದಾಗ ಅವರು ಪ್ರಶ್ನಾರ್ಥಕವಾಗಿ ಅವಳ ಮುಖವನ್ನು ನೋಡಿ, ಇಲ್ಲಮ್ಮ, ನನ್ನ ಹತ್ರ ಮಾತಾಡೋಕೆ ನೀನ್ಯಾಕೆ ಸಂಕೋಚ ಪಟ್ಕೋಬೇಕು? ನಂಗೆ ವೇದ್ ಹೇಗೋ ನೀನು ಕೂಡ ಹಾಗೆ ಧಾರಾಳವಾಗಿ ಹೇಳು. ನಿನ್ನ ಆಸೆ ಆಕಾಂಕ್ಷೆಗಳಿಗೂ ಈ ಮನೆಯಲ್ಲಿ ಬೆಲೆ ಇದೆ. ಏನು ಅಂತ ಹೇಳು ಎಂದು ವಿಶ್ವನಾಥ್ ಅವರು ಅವಳನ್ನು ನೋಡುತ್ತಾ ಅವಳಿಗೆ ಧೈರ್ಯ ತುಂಬಿ ಅವಳನ್ನು ಹುರಿದುಂಬಿಸಿದಾಗ, ನಂಗೆ ಮನೆಯಲ್ಲಿ ಕೂತು ತುಂಬಾ ಬೇಜಾರಾಗ್ತಿದೆ. ನಂಗೆ ಊರು ಸುತ್ತೋ ಆಸೆ. ಮುಂಬೈಗೆ ಹೋಗ್ಬೇಕು. ಅಲ್ಲಿ ಜುಹು ಬೀಚ್ಗೆ ಹೋಗ್ಬೇಕು ಅಂತ ಆಸೆ ಮಾವ ಎಂದು ಉತ್ತರಿಸಿದಳು ಸನ್ನಿಧಿ. ಅವಳ ಆ ಮಾತುಗಳನ್ನು ಕೇಳಿ ದಿಗ್ಭ್ರಾಂತನಾಗುವ ಸರದಿ ವೇದಾಂತ್ದಾಗಿತ್ತು. ಅವನು ಇನ್ನಿಲ್ಲದ ಆಶ್ಚರ್ಯದಿಂದ ಅವಳ ಮುಖ ನೋಡಲು ಅವಳು ತಲೆ ತಗ್ಗಿಸಿ ಊಟ ಮಾಡುತ್ತಿದ್ದಳು. ನೀನು ತುಂಬಾ ಜಾಣೆ. ನನ್ನ ಆಸೆಯನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ. ಇವನು ನಿನ್ಜೊತೆ ಬರಲ್ಲ ಅಂದ್ರೆ ಹೇಳು, ಕಳಿಸಿಕೊಡೋ ಜವಾಬ್ದಾರಿ ನಂದು. ಏನಪ್ಪಾ ದೊರೆ, ನಿನ್ ಹೆಂಡ್ತಿ ಹೇಳಿದ್ದು ಕೇಳಿಸ್ತಾ ನಿಂಗೆ? ಎಲ್ಲೂ ಹೋಗೋ ಆಸೆ ಇಲ್ಲ ಅಂದ್ರೆ ಅವಳಿಗೆ ಇರಲ್ವಾ? ನೀನಾಗ್ನೀನೇ ಅವಳನ್ನ ಕೇಳಿಲ್ಲ. ಸಂಕೋಚದಿಂದಾಗಿ ಅವಳು ತನ್ನ ಆಸೆಯನ್ನ ಹೇಳ್ಕೊಂಡಿಲ್ಲ ಎಂದು ಹೇಳಿದ ವಿಶ್ವನಾಥ್ ಅವರು ಬಳಿಕ ಸೊಸೆಯತ್ತ ತಿರುಗಿ, ನೀನೇನೂ ಯೋಚನೆ ಮಾಡ್ಬೇಡಮ್ಮ. ನಾಳೆನೇ ನಿಮ್ಮಿಬ್ಬರಿಗೂ ಟಿಕೆಟ್ ಬುಕ್ ಮಾಡಿಸ್ತೀನಿ. ಆರಾಮವಾಗಿ ಒಂದು ವಾರ ಅಲ್ಲಿದ್ದು ಬನ್ನಿ. ಸೊಸೆ ತಮ್ಮ ಬಳಿ ಮನಬಿಚ್ಚಿ ಮಾತಾಡಿದ್ದು ಅವರಿಗೆ ತುಂಬಾ ಖುಷಿಯಾಗಿತ್ತು. ಕುಸುಮಾ ಅವರು ಒಮ್ಮೆ ಮಗನತ್ತ ಮತ್ತೊಮ್ಮೆ ಸೊಸೆಯತ್ತ ನೋಡುತ್ತಿದ್ದರು. ಅಂದರೆ ತಾವಂದುಕೊಂಡಿದ್ದು ಸುಳ್ಳೇ? ಒಂದು ವೇಳೆ ಹಾಗಾದರೆ ತಮ್ಮಷ್ಟು ಭಾಗ್ಯವಂತರು ಬೇರೆ ಯಾರೂ ಇಲ್ಲ ಎಂದುಕೊಂಡರು ಕುಸುಮಾ. ಅವಳೆಂದೂ ಯಾರ ಬಳಿಯೂ ತನಗೆ ಅದು ಬೇಕು ಇದು ಬೇಕು ಎಂದು ಕೇಳಿದವಳೇ ಅಲ್ಲ. ತನ್ನೊಡನೆ ಇಷ್ಟು ದಿನಗಳ ಒಡನಾಟವಿದ್ದರೂ ಹಸಿವಾದಾಗ ಮಾತ್ರ ತುಂಬಾ ಹಸಿವಾಗ್ತಿದೆ ಕಣೋ, ಏನಾದರೂ ಕೊಡಿಸು ಎಂದು ಸಂಕೋಚದಿಂದಲೇ ಕೇಳುತ್ತಿದ್ದಳು. ಅಂತಹ ಹುಡುಗಿ ತಂದೆಯ ಬಳಿ ಮಾತಾಡಲೇ ಹೆದರುತ್ತಿದ್ದವಳು ಇಂದು ಏಕಾಏಕಿ ಮುಂಬೈಗೆ ಹೋಗುವ ಆಸೆ ವ್ಯಕ್ತಪಡಿಸಿದಾಗ ಅವನಿಗೂ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಇದಕ್ಕೇನೋ ಕಾರಣವಿದೆ ಎಂದು ಅವನಿಗೆ ಅರಿವಾಯಿತು. ಅದನ್ನು ಅರಿತವಳಂತೆ ಸನ್ನಿಧಿ ಹೇಳಿದಳು. ಅದು ಆಂಟಿ, ಮೊನ್ನೆ ಅಮ್ಮ 2 ದಿನ ಇದ್ರು, ಆಮೇಲೆ ಹೋದ್ರಲ್ಲ.
ನಂಗೆ ತುಂಬಾ ಮಿಸ್ ಆಗ್ತಾ ಇತ್ತು, ಅಳ್ತಾ ಕೂತಿದ್ದೆ. ಇವನಿದ್ದಾನಲ್ಲ ನಿಮ್ಮ ಮಗ, ಅವನು ಏನ್ ಹೇಳ್ತಾ ಇದ್ದ ಗೊತ್ತಾ? ಪುಟ್ಟ ಪಾಪುಗೆ ಅಮ್ಮ ಬೇಕಂತೆ, ಮಗು ಅಳ್ತಾ ಇದೆ, ಪಾಪುಗೆ ಬಾಟಲಲ್ಲಿ ಹಾಲು ಹಾಕಿ ಕೊಡ್ಬೇಕೋ ಅಥವಾ ತೊಟ್ಟಿಲಲ್ಲಿ ಹಾಕಿ ತೂಗ್ಬೇಕೋ ಅಂತ ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ದ. ಸಿಟ್ಟು ಬಂದ್ಬಿಟ್ಟಿತ್ತು. ಮಾತಿಗೆ ಮಾತು ಬೆಳೆದು ದೊಡ್ಡ ಜಗಳಾನೇ ಆಗೋಯ್ತು. ಅದು ನಿಮಗೆ ಗೊತ್ತಾಗ್ಬಾರ್ದು ಅಂತ ತುಂಬಾ ಟ್ರೈ ಮಾಡಿದ್ವಿ. ಆದ್ರೂ ನೀವು ತುಂಬಾ ಶಾರ್ಪ್ ನೋಡಿ ಕಂಡುಹಿಡಿದೇ ಬಿಟ್ರಿ ಎಂದಾಗ ವೇದಾಂತ್ ಕೂಡ ಅದಕ್ಕೆ ದನಿ ಸೇರಿಸಿದ್ದ. ಅವರಿಬ್ಬರೂ ಸೇರಿಕೊಂಡು ತಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಎಂದು ಹೆತ್ತವರಿಗೆ ತೋರಿಸಬೇಕಾಗಿತ್ತು. ಹೌದಮ್ಮ, ನಾನು ಎಷ್ಟು ಚೆನ್ನಾಗಿ ಇವಳನ್ನ ನೋಡ್ಕೊಂಡ್ರು ಇಡೀ ದಿನ ಅಳ್ತಾ ಕೂತ್ರೆ ನಂಗೂ ಬೇಜಾರಾಗಲ್ವಾ? ರೇಗಿಸಿದ್ದೆ, ಅದನ್ನೇ ದೊಡ್ಡದು ಮಾಡ್ಬಿಟ್ಲು. ಕುಸುಮಾ ಅವರಿಬ್ಬರ ಮಾತು ಕೇಳಿ ಏನೂ ಹೇಳದೆ, ನೀವಿಬ್ರು ಚೆನ್ನಾಗಿರ್ಬೇಕು, ನಗ್ನಗ್ತಾ ಜೀವನ ಮಾಡಬೇಕು ಅನ್ನೋದೇ ನಮ್ಮ ಆಸೆ ಅಲ್ವೇನ್ರಿ ಎಂದು ಪತಿಯ ಬಳಿ ಕೇಳಿ ಸುಮ್ಮನಾಗಿ ಬಿಟ್ಟಿದ್ದರು. ಹೆಚ್ಚು ಕೆದಕಲು ಹೋಗಿರಲಿಲ್ಲ. ಅವಳ ಮಾತು ಕೇಳಿದ ಮೇಲೆ ವೇದಾಂತ್ಗೆ ಪರಿಸ್ಥಿತಿಯ ಅರಿವಾಗಿತ್ತು. ಅವನು ಸಮಯೋಚಿತವಾಗಿ ಉತ್ತರಿಸಿದ್ದ. ಅವಳ ಮಾತಿಗೆ ದನಿಗೂಡಿಸಿದ್ದ. ಊಟ ಮುಗಿದ ಬಳಿಕ ರಾತ್ರಿ ಮಲಗಲೆಂದು ರೂಮ್ಗೆ ಬಂದ ಬಳಿಕ ವೇದಾಂತ್ ಸನ್ನಿಧಿಯ ಬಳಿ ಬಂದು, ಒಂದು ವೇಳೆ ನಿಂಗೆ ಮುಂಬೈಗೆ ಹೋಗಬೇಕು ಅಂತಿದ್ರೆ ನನ್ನ ಹತ್ರ ಹೇಳಬಾರ್ದಾಗಿತ್ತಾ? ಯಾಕೆ ನೀನು ಆ ವಿಷಯ ನನ್ನ ಹತ್ರ ಹೇಳಲಿಲ್ಲ? ನಾನು ನಿಂಗೆ ಅಷ್ಟು ದೂರದವನಾಗಿ ಬಿಟ್ನಾ? ಅವಳು ನೇರವಾಗಿ ತಂದೆಯ ಬಳಿ ಹೇಳಿದ್ದು ಅವನಿಗೆ ತುಸು ಅಸಮಾಧಾನವಾಗಿತ್ತು. ಸಾರಿ ವೇದಾಂತ್, ನಾನು ಬೇಕು ಅಂತ ಹೇಳಿದ್ದಲ್ಲ. ಆದರೆ ಅದು ನಾವು ಊಟಕ್ಕೆ ಕೂರೋ ಮೊದಲು ಕುಸುಮ ಆಂಟಿ ಮಾವನ ಹತ್ರ ಹೇಳ್ತಾ ಇದ್ರು, ಹುಡುಗರ ನಡವಳಿಕೆ ನೋಡಿದರೆ ಏನೋ ವ್ಯತ್ಯಾಸ ಕಾಣಿಸ್ತಾ ಇದೆ. ಅವನ ಹತ್ರ ಸೂಕ್ಷ್ಮವಾಗಿ ಕೇಳಿದೆ, ಅವನು ಹಾರಿಕೆಯ ಉತ್ತರ ಕೊಟ್ಟಿದ್ದಾನೆ. ಬಹುಶಃ ಮನೆಯಲ್ಲಿ ಹಿರಿಯರು ಇರೋದ್ರಿಂದ ಅವಳಿಗೆ ತುಂಬ ಸಂಕೋಚ ಆಗುತ್ತೆ ಅನ್ಸುತ್ತೆ. ಇನ್ನು ಅವರಿಬ್ಬರ ಬಿಹೇವಿಯರ್ ನೋಡಿದರೆ ಪ್ರೀತಿಸಿ ಮದುವೆಯಾದವರ ಥರ ಕಾಣಿಸ್ತಾ ಇಲ್ಲ ನನಗೆ. ನಂಗ್ಯಾಕೋ ತುಂಬ ಆತಂಕ ಆಗ್ತಾ ಇದೆ. ಹಾಗಂತ ಆಂಟಿ ಕೆಲವು ಉದಾಹರಣೆಗಳನ್ನು ಕೊಟ್ಟರು ಎಂದು ತನ್ನ ಮಾತನ್ನು ನಿಲ್ಲಿಸಿದಳು ಸನ್ನಿಧಿ. ಅವರು ಕೊಟ್ಟ ಉದಾಹರಣೆಗಳನ್ನು ಹೇಳಲು ಅವಳಿಗೆ ಸಂಕೋಚವಾಗುತ್ತಿತ್ತು. ಅವರು ಬೇಡ ಅಂದ್ರು ಹೇಗಾದರೂ ಮಾಡಿ ಇಬ್ಬರನ್ನು ಹನಿಮೂನ್ಗೆ ಕಳಿಸಿ ಅಂತ ಆಂಟಿ ಮಾವನ ಹತ್ರ ಹೇಳ್ತಾ ಇದ್ರು. ಸನ್ನಿಧಿ ಮತ್ತು ವೇದಾಂತ್ ಇಬ್ಬರು ಹನಿಮೂನ್ಗೆಂದು ಮುಂಬಯಿಗೆ ಹೊರಡುತ್ತಿದ್ದಾರೆ. ಅಲ್ಲಿ ತನ್ನ ಸಮಸ್ಯೆಯನ್ನು ವೇದಾಂತ್ನೊಂದಿಗೆ ಹಂಚಿಕೊಂಡು ಜೀವನ ಸರಿ ಮಾಡಿಕೊಳ್ಳುತ್ತಾಳಾ ಸನ್ನಿಧಿ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.